ನಮಸ್ಕಾರ. ಸಡನ್ ಆಗಿ ಮೈಕ್ ಕೊಟ್ಟರು, ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಸ್ವಲ್ಪ ಮುಂದೆ ಬನ್ನಿ.
ಇಬ್ಬರು ಹೊಸ ಕಲಾವಿದರು ಅಂತ ನನಗೆ ಅನ್ನಿಸ್ಲಿಲ್ಲ. ಅಲ್ಲಿ ಕೆಲಸ ಮಾಡುವಾಗಲೂ ಅಷ್ಟೇ, ಈಗಲೂ ಅಷ್ಟೇ. ಯಾಕೆ ಅಂತಂದರೆ ಬರೀ ಆ್ಯಕ್ಟಿಂಗ್ ಅಷ್ಟೇ ಇದು ಮಾಡ್ಕೊಂಡಿರಲಿಲ್ಲ, ಪಾಪ ಎಲ್ಲ ಕೆಲಸನೂ ವಹಿಸ್ಕೊಂಡಿದ್ರು ಅವರಾಗಲಿ ಇವರಾಗಲಿ. ತುಂಬ ಖುಷಿ ಆಗುತ್ತೆ ಅದನ್ನು ಹೇಳೋದಕ್ಕೆ. ಮುಂದೆನೂ ಇದೇ ಆಸಕ್ತಿ ಇರಲಿ ಅಮ್ಮ. ಮತ್ತು ಡೈರೆಕ್ಟ್ರು ಅವ್ರ ಜೊತೆ ನಾನು ಇದು ಮೂರನೇ ಸಿನಿಮಾ ಮಾಡ್ತಾ ಇರೋದು, ತುಂಬ ಖುಷಿ ಆಗ್ತಾಯಿದೆ. ಇದು ಅಂತ ಇಷ್ಟು ದಿನ ಮಾಡಿರೋ ಇದರಲ್ಲಿ ಇದು ಸ್ವಲ್ಪ ವಿಭಿನ್ನವಾಗಿದೆ. ಮತ್ತು ಸಸ್ಪೆನ್ಸ್ ಅಂದರೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನನಗೂ ತುಂಬ ಇಷ್ಟ. ವೆಯ್ಟ್ ಮಾಡ್ತಿದ್ದೀನಿ ಸಿನಿಮಾ ನೋಡೋಕ್ಕೆ. ಚೆನ್ನಾಗಿ ಬಂದಿದೆ ಟ್ರೈಲರ್ ಆಗಲಿ ಸಾಂಗ್ ಆಗಲಿ ತುಂಬ ಚೆನ್ನಾಗಿದೆ ಸರ್, ಖುಷಿ ಆಯಿತು. ಮತ್ತು ಪ್ರೊಡ್ಯೂಸರ್ ಸಾರು ಹೆಚ್ಚಾಗಿ ಬರ್ತಿರ್ಲಿಲ್ಲ ಶೂಟಿಂಗ್ ಸ್ಪಾಟ್ಗೆ, ಬಟ್ ಯಾವುದೂ ಕೊರತೆ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು. ತುಂಬ ಖುಷಿ ಆಯಿತು. ಒಬ್ಬೊಬ್ರು ಅಲ್ಲಿ ಅಷ್ಟು ದೂರ ಹೋಗಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಆಗಲಿ ಊರಾಗಲಿ ಎಲ್ಲ. ನಾವು ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಗಿ ಬಂದಿದ್ದು, ನಮಗೆ ಒಂದೊಂದ್ಸರಿ ಕಷ್ಟ ಆಗ್ತಿತ್ತು, ಬಟ್ ತುಂಬ ಶ್ರಮ ಪಟ್ಟಿದ್ದಾರೆ. ಅದು ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಖುಷಿ ಆಯಿತು. ಈ ಟೀಮಲ್ಲಿ ವರ್ಕ್ ಮಾಡಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. Thank you, thank you very much.
ಧನ್ಯವಾದಗಳು ಮೇಡಮ್. ತುಂಬ ಹೃದಯದ ಧನ್ಯವಾದಗಳು. ಸಿನಿಮಾ ರಂಗಕ್ಕೆ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. Thank you sir. ಆಯ್ತು, ಇದಿರ್ಲಿಲ್ಲ ಸರ್. ಇದು ರಣಾಕ್ಷ ಸಿನಿಮಾದ ಟ್ರೇಲರ್ ಹಾಗೂ ಮೊದಲ ಅಪೂರ್ವ ಮೇಡಮ್, ಹೊಸಬ್ರಿಗೆ ಒಂದು ಎನರ್ಜಿ ಸಿಗುತ್ತೆ. ನಿಮ್ಮಿಂದನೇ ಮಾತು ಶುರು ಮಾಡೋಣ ಮೇಡಮ್.
All the best.
ಇರ್ಲಿ ಇರ್ಲಿ, ಹೇಳಿ ಹೇಳಿ ಹೇಳಿ.
ನಮ್ಮ KVR ಪಿಕ್ಚರ್ಸ್ಗೆ ಮತ್ತು ಎಲ್ಲ ಸ್ನೇಹಿತರಿಗೆ, ಆಮೇಲೆ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಒಂದು ಹೊಸ ಪ್ರಯತ್ನ ಮಾಡಿದ್ವಿ, ವಿಭಿನ್ನವಾಗಿ ಒಂದು ಹಳ್ಳಿ ಸೊಗಡಲ್ಲಿ ಹೀಗೂ ಮಾಡ್ಬೋದಾ ಅಂತ ಹೇಳಿ ಒಂದು ನಮ್ಮ ಡೈರೆಕ್ಟ್ರ್ ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾವು ಹೊಸಬ್ರು, ನಮಗೆ ಎಷ್ಟು ಬೆಸ್ಟ್ ಆಗುತ್ತೆ ಅಷ್ಟು ಬೆಸ್ಟ್ ಕೊಟ್ಟಿದ್ದೀವಿ. ಸರ್ ಸ್ಟೋರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರೂ ಆಶೀರ್ವಾದನೂ ಬೇಕು. ಹೊಸಬ್ರು ಒಂದು ಪ್ರಯತ್ನ ಮಾಡಿದ್ದೀವಿ, ನೀವೆಲ್ಲರೂ ನಮ್ಮನ್ನು ಆಶೀರ್ವದಿಸಿ ಮತ್ತು ಥಿಯೇಟ್ರಿಗೆ ಎಲ್ಲರೂ ಬಂದು ನಮ್ಮ ಸಿನಿಮಾವನ್ನು ನೋಡಿ ನಮಗೆಲ್ರಿಗೂ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you so much. ನಿಮ್ಮ ಪಾತ್ರದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲೇ ಹೇಳಿದಾಗೆ ನಾನು ಒಂದು ಹಳ್ಳಿ ಹುಡುಗಿಯ ಪಾತ್ರನ ನಿರ್ವಹಿಸಿದ್ದೀನಿ. ಹಾಗೆ ಸಿನಿಮಾ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಮಂತ್ ಎಂಡಲ್ಲಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಬೇಕಾಗಿ ನಾನು ಮನದುಂಬಿ ಕೇಳ್ಕೊಳ್ತೇನೆ. Thank you.
Thank you so much.